ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವಾಗ ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಏನು ಸ್ಪೆಷಲ್ ಏನಿಲ್ಲ. ಯಾಕೆ ಅಂದರೆ ಸತ್ಯನಾರಾಯಣ ಪೂಜೆ ಆಗಿರೋದ್ರಿಂದ ನಾನು ನಾನ್ ವೆಜ್ ಏನು ಮಾಡಲ್ಲ. ಮಾಮೂಲಿ ಏನಿರುತ್ತೋ ಅದನ್ನೇ ಸ್ವಲ್ಪ ಮಾಡಿದ್ದೀನಿ. ಮತ್ತು ಸ್ವಲ್ಪ ಕೆಲಸ ಇತ್ತು ತುಂಬ. ನಾನು ಒಂದು ಟೆನ್ ಡೇಸ್ ಬ್ಯಾಕ್ ನಾನೊಂದು ವೀಡಿಯೋ ಹಾಕಿದ್ದೆ ಪೌಡ್ರದ್ದು, ಶುಗರ್ಗೆ ಮತ್ತು ಎಲ್ಲದಕ್ಕೂ ತುಂಬ ಒಳ್ಳೆಯದಿದೆ ಅಂತ ಹೇಳಿ ನನಗೆ ಅಂತ ನಾನು ಮಾಡಿಕೊಂಡು ಹಾಕ್ಕೊಂಡಿದ್ದು, ನಾವು ಮನೇಲಿ ಕುಡಿಯೋಣ ನೈಟು ಅಂತ ಹೇಳಿ. ಅದು ಬಂದು ವೀಡಿಯೋಸ್ ನೋಡಿ ನನಗೆ ಗೊತ್ತಿರೋರು ತುಂಬ ಹತ್ರದವರು, ಇಲ್ಲ ನಮಗೂ ಬೇಕು ಸ್ವಲ್ಪ ಮಾಡಿಕೊಡ್ತೀಯ ಆಗುತ್ತಾ ಅಂತ ಕೇಳಿದರು. ಅದಕ್ಕೋಸ್ಕರ ನಾನು ಇವತ್ತು ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿ ಆಲ್ಮೋಸ್ಟು ಅದು ನಾನು ಒಂದು ಸರಿ ಆ ಪೌಡ್ರು ಮಾಡೋಕ್ಕೆ ರೆಡಿ ಮಾಡಿದರೆ ಒಂದು ವಾರ ಬೇಕು. ಏಕೆಂದರೆ ಸೊಪ್ಪನ್ನ ಒಣಗಿಸಿ ಮತ್ತು ಮಾಡಿ ಅದನ್ನು ಹುರಿದು ನಾನು ಪೌಡ್ರು ಮಾಡೋಕ್ಕೆ ಒಂದು ವಾರ ಬೇಕೇ ಬೇಕು. ಅದಕ್ಕೆ ಇವಾಗ ಒಂದು ವಾರದಿಂದ ಅದನ್ನೆಲ್ಲ ರೆಡಿ ಮಾಡಿ ಇವತ್ತು ಫೈನಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಮಾಡಬೇಕು ಅದನ್ನು, ಅದರದ್ದೇ ಕೆಲಸ ಇತ್ತು ತುಂಬಾ. ಅದಕ್ಕೋಸ್ಕರ ಡೈಲಿ ವೀಡಿಯೋನೂ ಹಾಕೋಕ್ಕಾಗ್ತಾಯಿಲ್ಲ. ನನಗೇನೋ ಗೊತ್ತಿಲ್ಲ, ಒಂದು ಆ ರೀತಿ ಪೌಡ್ರುಗಳು ಆ ಥರ ಎಲ್ಲ ಸಪ್ ಆ ರೀತಿ ಬೇರೆ ಬೇರೆ ಥರ ಮನೆಯಲ್ಲಿ ಮಾಡೋದಕ್ಕೆ ತುಂಬ ಇಷ್ಟ. ಕೆಲವೊಬ್ರು ಅನ್ಕೋಬೋದು ಏನು ಇದರಿಂದ ಏನು ಕಡಿಮೆ ಆಗಿಬಿಡುತ್ತಾ, ಓ ಆಗುತ್ತಾ ಈಗುತ್ತಾ ಅಂತ. ನನಗೆ ಆಗಿರೋ ಅನುಭವದಲ್ಲಿ ನನಗೆ ಕೂದಲು ಅಷ್ಟೇ ತುಂಬಾ ಕೂದಲು ಹೋಗಿತ್ತು ನನಗೆ. ಅಲ್ಲ ಆ್ಯಕ್ಚುಲಿ ನಮ್ಮ ಅಪ್ಪ ಸತ್ತಾಗಂತೂ ಸಿಕ್ಕಾಪಟ್ಟೆ ಕೂದಲು ಹೋಗಿತ್ತು, ತುಂಬ ತೆಳು ಇತ್ತು. ನಾನು ಎಷ್ಟು ಕರಿಬೇವೆಲ್ಲ ಯೂಸ್ ಮಾಡ್ತಿದ್ದೀನಿ, ನನಗೆ ಅಷ್ಟೂ ಇದು. ನಾನು ಅಕಸ್ಮಾತು ಪ್ರಮೋಟ್ ಮಾಡೋದು ಇಲ್ಲ, ನಾನು ಪೌಡ್ರು ಮಾಡ್ತಿದ್ದೀನಿ ಏನೋ ತಗೊಳ್ಳಿ, ಖಂಡಿತ ನಾನು ಆ ರೀತಿಗೋಸ್ಕರ ನಾನು ಯಾವುದೇ ಪೌಡ್ರಾಗಲಿ ಮತ್ತೊಂದಾಗಲಿ ನಾನು ಮಾಡ್ತಾಯಿಲ್ಲ. ನನಗೆ ನನ್ನ ಮನೆಗೆ ನನ್ನ ಮನೆಯವ್ರಿಗೋಸ್ಕರ ಅಂತ ನಾನು ಕೆಲವೊಂದನ್ನು ಅವ್ರ ಆರೋಗ್ಯಕ್ಕೂ ನಮ್ಮ ಮತ್ತು ನನ್ನ ಹೆಲ್ತಿಗೂ ಕೂಡ ಒಳ್ಳೆಯದು ಇರುತ್ತೆ. ಆದಷ್ಟು ಎಷ್ಟಾಗುತ್ತದಷ್ಟು ಎಷ್ಟಾಗುತ್ತೋ ಅಷ್ಟೂ ಎಲ್ತು ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಮಾಡಿಕೊಂಡು ಇಟ್ಕೊಳ್ಳೋಣ ಅಂತ ಟ್ರೈ ಮಾಡ್ತೀನಿ. ನಾನು ಮಿಲೆಟ್ಸ್ ಪೌಡ್ರು ಮತ್ತು ಈಗ ಮೊನ್ನೆಯಿಂದ ಬಂದು ಇನ್ನೊಂದು ನುಗ್ಗೆ ಸೊಪ್ಪು ಆ ಥರದ್ದೆಲ್ಲ ಹಾಕಿ ಮಾಡಿದ್ದೀನಿ. ಹಿಂದೆ ವೀಡಿಯೋದಲ್ಲಿ ಮಾಡಿದ್ದೀನಿ. ನುಗ್ಗೆ ಸೊಪ್ಪು ಬಂದು ನಿಮಗೆ ಎಲ್ರಿಗೂ ಗೊತ್ತು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಇನ್ನು ಕರಿಬೇವು ಕರಿಬೇವು ಅಷ್ಟೇ, ಅದರಲ್ಲಿ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಒಳ್ಳೆಯದಿದೆ. ನುಗ್ಗೆ ಸೊಪ್ಪು, ಕರಿಬೇವು, ಮೆಂತ್ಯ ಈ ಥರದ್ದೆಲ್ಲ ಹಾಕಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ನೈಟು ಅದು ಕುಡಿಯೋದು. ಆ್ಯಕ್ಚುಲಿ ನೋಡಿ ನನಗೆ ತುಂಬಾ ಖುಷಿಯಾಯಿತು. ಪಾಪ ಐದಾರು ಜನ ಕೇಳಿದರು, ಅದರಲ್ಲಿ ಒಂದು ಎರಡು ಮೂರು ಜನ ಕೊಟ್ಟಿದ್ದೀನಿ. ಪಾಪ ಇನ್ನು ಕೊಡೋಕ್ಕಾಗಿಲ್ಲ, ಯಾಕೆಂದ್ರೆ ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದು. ಒಂದು ಕೆ ಜಿ ಮಾಡೋದಕ್ಕೆ ಒಂದು ವಾರ ಬೇಕು ನನಗೆ ಟೈಮು, ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ಅದನ್ನೆಲ್ಲ ಫ್ರೈ ಮಾಡಬೇಕು ಅಂದರೆ almost eight to ten hours ಬೇಕು ಅದು ಫ್ರೈ ಮಾಡೋಕ್ಕೆ. ಅಷ್ಟು ಮೀಡಿಯಮ್ ಫ್ಲೇಮಲ್ಲಿ ಅದ್ರ ಮುಂದೆಯೇ ನಿಂತು ಮಾಡಬೇಕು. ಅದು ಕಷ್ಟ ಅನ್ನೋದಕ್ಕಿಂತ ನಾನೇ ಇಷ್ಟಪಟ್ಟು ಮಾಡೋಕ್ಕೆ ಶುರು ಮಾಡಿದ್ದು. ಈಗೇನೋ ಕೇಳ್ತಿದ್ದಾರೆ, ಬಟ್ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟಷ್ಟು ಕೊಟ್ಟಿದ್ದೀನಿ. ಮೊನ್ನೆನೂ ಸೊ ಕೂಡ ಕೇಳಿದರು, ಕೊಟ್ಟಿದ್ದೀನಿ, ಕುಡೀತಾ ಇದ್ದಾರೆ. ಬಟ್ ನಾನು ಇದನ್ನು ಏನೋ ಒಂದು ಪೌಡ್ರ್ ಮಾಡ್ತಾಯಿದ್ದೀನಿ ತೊಗೊಳ್ಳಿ ಅನ್ನೋ ಥರ ಎಲ್ಲ ಏನಿಲ್ಲ. ನನಗನ್ಸಿದ್ದು, ನನಗಿಷ್ಟ ಆಗಿದ್ದು ನಾನು ಮಾಡ್ಕೋತೀನಿ, ಕೇಳಿದರೆ ಕೊಡ್ತೀನಿ. ಅವ್ರಿಗೆ ನನ್ನ ಬಾಡಿಗೆ ಸೆಟ್ ಆದಂಗೆ ಅವ್ರಿಗೂ ಸೆಟ್ ಆಗಬೇಕು ಅನ್ನೋದೇನಿಲ್ಲ. ಕುಡಿದು ನೋಡಲಿ, ಇಷ್ಟ ಆದರೆ ಸರಿ, ಇಲ್ಲಾಂದರೆ ಬೇಡ ಅಂತಲೇ ಹೇಳ್ಕೊಟ್ಟೆ. ಕುಡಿಯೋಕ್ಕೆ ತೊಗೊಂಡಿದ್ದಾರೆ. ಮತ್ತು ಇನ್ನೂ ಒಂದು ಎರಡು ಮೂರು ಜನ ಕೇಳಿದ್ದಾರೆ, ಅದಕ್ಕೋಸ್ಕರ ಆ ಪೌಡ್ರ್ ರೆಡಿ ಮಾಡಿ ಅದರೊಟ್ಟಿಗೆ ಒಂದು ರೆಸಿಪಿ ಅಂತ ಹೇಳಿ ನಾನು ಹೇರಳೇಕಾಯಿ ನಿಂಬೆ ಉಪ್ಪಿನಕಾಯಿ ಮಾಡಿದ್ದೆ. ಯಾಕೆ ನಿಂಬೆಹಣ್ಣಿಂದೆಲ್ಲ ನಾನು ಉಪ್ಪಿನಕಾಯಿ ನಾವು ತಿನ್ನಲ್ಲ, ನಮ್ಗೆ ಇಷ್ಟನೂ ಆಗಲ್ಲ. ಹೇರಳೇಕಾಯ್ದಾದರೆ ಸಿಕ್ಕಾಪಟ್ಟೆ ಇಷ್ಟ ನಮಗೆ ಅವಾಗಿಂದನೂ ಅಷ್ಟೇ, ಚಿಕ್ಕದ್ರಿಂದನೂ. ಅವಾಗ ಅಂದರೆ ಚಿಕ್ಕದ್ರಿಂದನೂ ನಮ್ಮಮ್ಮ ಕೂಡ ಹೇರಳೇಕಾಯ್ದೇ ಮಾಡ್ತಾಯಿದ್ರು. ಇವಾಗ ನಾನು ನಾವು ಅದೇ ಮಾಡೋದು. ಬಟ್ ಅವಾಗ ಒಂಥರ ಮಾಡ್ತಾಯಿದ್ರು, ಈಗ ಸ್ವಲ್ಪ ಬೇರೆ ಥರ ಮಾಡೋದು. ಅದೇ ಮಸಾಲೆನೇ ಬೇರೆ ಥರ ಇಟ್ಟು ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅಂತ ನಾನು ಈಗ ಮೂರು ಟೈಮು ಮೂರು ಥರದ್ದು ಏನಾದರೂ ಮಾಡ್ತೀವಿ, ಬಟ್ ಎಲ್ಲನೂ ಹಾಕೋಕ್ಕಾಗಲ್ಲ ವೀಡಿಯೋಗೆ. ಒಂದು ಎಡಿಟ್ ಮಾಡಬೇಕು ಅಂದ್ರೇ ಹತ್ತತ್ರ ಈಗ ಎರಡು ದಿನ ತೊಗೋತಿದ್ದೀನಿ, ಅಷ್ಟು ಕಷ್ಟ ಆಗ್ತಿದೆ. ಅದರೊಟ್ಟಿಗೆ ಈ ಪೌಡ್ರುಗಳು ಅದನ್ನೆಲ್ಲ ಮಾಡೋಕ್ಕೆ ತೊಗೊಂಡಿರೋದ್ರಿಂದ ಟೈಮೇ ಸಾಕಾಗ್ತಿಲ್ಲ ನನಗೆ. ನಾನೊಂದು ರಿಕ್ವೆಸ್ಟ್ ನಿಮ್ಗಳ ಹತ್ರ ಕೇಳೋದು, ಏನೋ ಒಂದು ಯೂಟ್ಯೂಬಿಗೆ ಬಂದು ಅಡುಗೆ ಮಾಡೋದಕ್ಕೆ ಹಾಕ್ತಾರೆ ಅಂದ ತಕ್ಷಣವೇ ಅದರಲ್ಲಿ ಬೇರೆ ಏನೂ ಹುಡುಕಬೇಡಿ. ದಯವಿಟ್ಟು ಯಾರ್ಯಾರು ವೀಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ಎಲ್ಲ ನೋಡ್ತೀರಾ, ಆದಷ್ಟು ವೀಡಿಯೋಸ್ನ ಕೊನೆವರೆಗೂ ನೋಡಿ ಪ್ಲೀಸ್. ಯಾಕೆಂದರೆ ನೀವು ಒಂದು ಫ್ಯಾಮಿಲಿ ಇಲ್ಲ ಫ್ರೆಂಡು ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ನಮ್ಮನ್ನು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡ್ತೀರಾ ಅಂದರೆ ದಯವಿಟ್ಟು ಕೊನೆವರೆಗೂ ನೋಡಿ. ಆದಷ್ಟು ನಿಮ್ಮ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಒಂದೊಂದು ಶೇರ್ ಮಾಡಿದರೆ ಅದು ತುಂಬ ಒಳ್ಳೇದನ್ಸುತ್ತೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಸಬ್ಸ್ಕ್ರೈಬ್ ಆಗಿದಾಗ ಆಗಿರ್ತೀರಲ್ಲ, ಗೊತ್ತಿರೋರಾದರೆ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ನೀವು ಪ್ರೆಸ್ ಮಾಡಿದರೆ ನಿಮಗೆ ಪ್ರತಿದಿನ ನಾನು ವೀಡಿಯೋ ಯಾವಾಗ ಹಾಕ್ತೀನಿ ಅವಾಗೆಲ್ಲ ಪ್ರತಿದಿನ ವೀಡಿಯೋಸ್ ಬರುತ್ತೆ. ನನಗೂ ಮನೇಲಿ ಕೂತ್ಕೊಂಡಾಗ ಅದು ಮಾಡಬೇಕು ಇದು ಮಾಡಬೇಕು ಆ ರೀತಿಯೇ ನಾನು ತಾಟ್ ಯೋಚನೆ ಮಾಡಿ ಏನಾದರೂ ಒಂದೊಂದು ಹೊಸ್ದಾಗಿ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ. ಬಟ್ ಇವಾಗ ಪೌಡ್ರು ಮಾಡಿದ್ದೀನಿ, ಇನ್ನೊಂದು ನಾಳೆಗೆ ಏನೋ ಮಾಡಬೇಕು ಅಂತ ಮಾಡಲ್ಲ. ಇದರಿಂದ ಏನು ಯೂಸ್ ಆಗುತ್ತೆ ನೋಡ್ತೀನಿ, ಒಂದು ಮೂರು ತಿಂಗಳು ಆರು ತಿಂಗಳು ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ ಅಂದರೆ ಕಂಟಿನ್ಯೂ ಮಾಡ್ತೀನಿ. ಮತ್ತು ಸೇಲ್ ಮಾಡೋ ಥರನೂ ಮಾಡ್ಬೋದು, ಹೇಳೋಕ್ಕಾಗಲ್ಲ ನಾನು. ಬಟ್ ಇವಾಗ ಸದ್ಯಕ್ಕೆ ಇದನ್ನು ಈ ರೀತಿ ತೊಗೊಂಡಿದ್ದೀನಿ ಅಂತ ಹೇಳಿ ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಮಸಾಲೆ ಎಲ್ಲ ಹುರಿದಿಟ್ಟಿದ್ದೀನಿ ಪೌಡ್ರಿಗೆ, ಅದನ್ನು ಸ್ವಲ್ಪ ತೋರಿಸ್ತೀನಿ. ಅಂದರೆ ಬರೀ ತೋರಿಸೋದಷ್ಟೇ, ಈ ಹಿಂದೆಯೇ ವೀಡಿಯೋ ಹಾಕಿದ್ದೀನಿ, ಅದನ್ನು ಬರೀ ತೋರಿಸೋದಷ್ಟೇ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ವೀಡಿಯೋ ಯಾಕೆ ನಾನು ಪ್ರತಿ ವೀಡಿಯೋದಲ್ಲಿ ಸಬ್ಸ್ಕ್ರೈಬ್ ಆಗಿ ಅಂತೀನಿ, ಅಲ್ಲಿ ತೋರಿಸುತ್ತೆ ನಮಗೆ. ಇವಾಗ ಫಾರ್ಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದಾರೆ, ಸಿಕ್ಸ್ಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ವಾಚ್ ಮಾಡ್ತಿದ್ದಾರೆ ಅಂತ ತೋರಿಸುತ್ತೆ. ಅದಕ್ಕೋಸ್ಕರ ನಾನು ಪ್ರತಿ ವೀಡಿಯೋದಲ್ಲೂ ಕೇಳ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. ಇವಾಗ ನಾನು ರೆಸಿಪಿ ಏನೇನು ಅಂತ ತೋರಿಸ್ತೀನಿ ಬನ್ನಿ.
ಆಲ್ರೆಡಿ ಇವಾಗ ಹೇಳಿದ್ದೀನಿ ವೀಡಿಯೋದಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ, ಅದನ್ನು ಹೇಗೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಹತ್ತತ್ರ ಎರಡು ಕೆ ಜಿಯಷ್ಟು ನಾನು ಹೇರಳೇಕಾಯಿ ತೊಗೊಂಡಿರೋದು. ಇದು ಸ್ವಲ್ಪ ಗ್ರೀನಾಗೇ ಇದೆ, ಸೊ ಏಕೆಂದರೆ ತುಂಬ ಎಲ್ಲೋ ಇದ್ದರೆ ಚೆನ್ನಾಗಿರಲ್ಲ ಅಂತ ಕೇಳ್ಪಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಗ್ರೀನ್ ಇರೋದೇ ತೊಗೊಂಡು ಬರೋಕ್ಕೆ ಹೇಳಿದ್ದೆ ನಾನು.
ತುಂಬ ಚೆನ್ನಾಗಿತ್ತು. ಇವಾಗ ಇದನ್ನು ನಾನು ತೊಳೆದು ಒರೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕಟ್ ಮಾಡ್ಕೋತೀನಿ. ಮೊದಲಿಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಣ ಅಂತ ಮಾಡಿದೆ, ಬಟ್ ಯಾಕೋ ಆಗಲಿಲ್ಲ. ನನಗೆ ತುಂಬ ಚಿಕ್ಕದಾಗಿ ಕಟ್ ಮಾಡೋ ಅಭ್ಯಾಸ ಆಗಲಿಲ್ಲ. ಇಲ್ಲಿ ಮತ್ತೆ ನಿಂತ್ಕೊಂಡು ನಾನು ಇದನ್ನು ಚಾಕುನಲ್ಲಿ ಕಟ್ ಮಾಡೋಕೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಸ್ವಲ್ಪ ಈ ರೀತಿ ಕಟ್ ಮಾಡಿಬಿಟ್ಟು ನೆಕ್ಸ್ಟು ನಾನು ಕೆಳಗಡೆ ಕೂತ್ಕೊಂಡೆ. ನಾವು ಚಾಕು ಅನ್ನೋದಕ್ಕಿಂತ ಕುಡ್ಲು ಅಂತ ಬರುತ್ತೆ, ಅದು ಗೊತ್ತಿರುತ್ತೆ ಅನಿಸುತ್ತೆ ಕಾಮನ್ನಾಗಿ ಎಲ್ರಿಗೂ, ಸ್ವಲ್ಪ ಹಳ್ಳಿ ಕಡೆಯವರಿಗೆಲ್ಲ. ಅದನ್ನು ಇಟ್ಕೊಂಡು ಕೆಳಗಡೆನೇ ಕೂತ್ಕೊಂಡು ಕಟ್ ಮಾಡಿದೆ. ಮ್ಯಾಕ್ಸಿಮಮ್ ಒಂದು ಕಟ್ ಮಾಡಿದೆ ಅಷ್ಟೇ, ನಲ್ಲಿ ನಿಂತ್ಕೊಂಡು ಕಟ್ ಮಾಡೋಕ್ಕಾಗಲೇ ಇಲ್ಲ. ಆವಾಗ ಕೆಳಗಡೆ ಕೂತ್ಕೊಂಡೆಲ್ಲ ಕಟ್ ಮಾಡಿಕೊಂಡು ನೋಡಿ, ನಾನು ಉಪ್ಪಾಕಿ ಈ ರೀತಿ ಮೂರರಿಂದ ನಾಲ್ಕು ದಿನ ನೆನೆಸಿ ಇಟ್ಟಿದ್ದೆ ಉಪ್ಪಿನಲ್ಲಿ. ನಾನು ಮೂರರಿಂದ ನಾಲ್ಕು ದಿನ ನೆನೆಸಿಟ್ಟಿದ್ದಕ್ಕೆ ಈ ರೀತಿ ಬಂದಿರೋದು. ಬೇಗ ಏನಾದರೂ ತೆಗೆದ್ಬಿಟ್ಟಿದ್ರೆ ಎರಡು ದಿನ ಆ ರೀತಿ ಬರ್ತಿರಲಿಲ್ಲ. ಯಾಕೆ ಅಂದರೆ ಗ್ರೀನ್ ಇತ್ತಲ್ಲ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಇರಲಿ ಉಪ್ಪಿನಲ್ಲಿ ನೆಂದು ಅಂತೇಳಿ ನಾನು ಮೂರರಿಂದ ನಾಲ್ಕು ದಿನ ಇಟ್ಟಿದ್ದೆ. ಅದಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು ತೊಗೊಂಡಿರೋದು. ಆಲ್ಮೋಸ್ಟ್ ನಾನು ಒಂದು ಹಂಡ್ರೆಡ್ ಗ್ರಾಮಲ್ಲಿ ಮುಕ್ಕಾಲು ಭಾಗ ಅಷ್ಟು ಹಾಕಿದ್ದೀನಿ. ಯಾಕೆಂದರೆ ಎರಡು ಕೆ ಜಿಗೆ ಬೇಕೇ ಬೇಕಿತ್ತು ಅಷ್ಟು. ಉಪ್ಪಿನಕಾಯಿಗೆ ಉಪ್ಪು ಹಾಕೋದು ಅನ್ನೋದಕ್ಕಿಂತನೂ ಖಾರನೂ ಸೇಮ್ ಇರಬೇಕು, ಅದಕ್ಕೋಸ್ಕರ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಮೆಣಸಿನ್ಕಾಯಿ ಪೌಡ್ರು ಮಾಡಿ ಹಾಕ್ತಾಯಿದ್ದೆ ಯಾವಾಗ್ಲೂ. ಬ್ಯಾಡಗಿ ಮೆಣಸಿನ್ಕಾಯಿನ ಪೌಡ್ರು ಮಾಡಿ ಚೆನ್ನಾಗಿ ಅದನ್ನೇ ಹಾಕ್ತಾಯಿದ್ದೆ, ಕಲರು ಬರುತ್ತೆ ಅಂತ. ಈ ಸರಿ ಫಸ್ಟ್ ಟೈಮು ನಾನು ಕಾಶ್ಮೀರಿ ಚಿಲ್ಲಿ ತೊಗೊಂಡು ಹಾಕಿರೋದು. ಚಿಲ್ಲಿ ಪೌಡ್ರು ಕಲಸಿ ಇಟ್ಟಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಏನು ತೊಗೊಂಡಿದ್ದೀನಿ ಅಂದರೆ ಸಾಸಿವೆ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಟೀ ಟೇಬಲ್ ಸ್ಪೂನಲ್ಲಿ ಎರಡು ಟೇಬಲ್ ಸ್ಪೂನ್ ಹಾಕಬೇಕು ಅನ್ನೋವಷ್ಟು ತೊಗೊಂಡಿದ್ದೀನಿ. ಇದ್ರೊಟ್ಟಿಗೆ ಮತ್ತೆ ನಾನು ಜೀರಿಗೆ ತೊಗೊಂಡಿರೋದು. ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತೀನಿ. ತುಂಬ ಫ್ರೈ ಆದ್ರೂ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಅದರೊಟ್ಟಿಗೆ ನಾನು ಮೆಂತ್ಯ ತೊಗೊಂಡಿದ್ದೀನಿ ಒನ್ ಟೇಬಲ್ ಸ್ಪೂನು. ಮೆಂತ್ಯ ಕಹಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಟೀ ಟೇಬಲ್ ಸ್ಪೂನಲ್ಲಿ ತೊಗೊಂಡಿರೋದು. ತುಂಬ ಜಾಸ್ತಿ ಟೇಬಲ್ ಸ್ಪೂನ್ ಅಂದರೆ ದೊಡ್ಡದು ಬರುತ್ತಲ್ಲ, ಅದರಲ್ಲಿ ತೊಗೊಂಡಿಲ್ಲ, ಇದರಲ್ಲೇ ತೊಗೊಂಡು. ಏಕೆ ಆಲ್ರೆಡಿ ಎರಳಿಕಾಯಿ ಬಂದು ಕಹಿ ಇರುತ್ತೆ, ಅದರೊಟ್ಟಿಗೆ ಮೆಂತ್ಯನೂ ಜಾಸ್ತಿ ಹಾಕಿದರೆ ಇನ್ನೂ ಕಹಿ ಬಂದ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಕಡಿಮೆ ತೊಗೊಂಡಿರೋದು. ಆಗಲೇ ಹೇಳಿದ್ನಲ್ಲ ಜೀರಿಗೆ ತೊಗೊಂಡಿರೋದು. ಜೀರಿಗೆ ಬಂದು ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟು ಮೂರನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ನಾನು ಪೌಡ್ರು ಮಾಡಿ ಎತ್ತಿಟ್ಕೊಳ್ಳೋದು. ಇವಾಗ ಇದು ಫ್ರೈ ಆಗಿ ತಣ್ಣಗಾಗಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ಇನ್ನೊಂದೇನು ತೊಗೊಂಡಿರೋದು ಅಂತ ತೋರಿಸ್ತೀನಿ. ಈಗ ನಾನು ಏನು ಫ್ರೈ ಮಾಡಿದ್ನಲ್ಲ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಇದು ಬಂದು ಎಳ್ಳೆಣ್ಣೆ ತೊಗೊಂಡಿರೋದು. ಎಳ್ಳೆಣ್ಣೆ ಬಂದು ನಾನು ಯಾವಾಗಲೂ ಹಾಕ್ತಿರ್ಲಿಲ್ಲ ಎಣ್ಣೆನ, ಬಟ್ ನಮಗೆ ಒಬ್ಬರು ಸಿಸ್ಟರ್ ಇದ್ದಾರೆ, ಅವರು ಹೋದ ಸರಿ ಮಾಡಬೇಕಾದ್ರೆ ಹೇಳಿದರು, ಈ ರೀತಿ ಎಣ್ಣೆ ಕಾಯಿಸಿ ನೀನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗೆ ಅಂತ. ಮತ್ತು ಇನ್ನೊಂದು ಕೆಡಲ್ಲ ಬೇಗ ಅನ್ನೋದಕ್ಕೋಸ್ಕರ ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ನಾನು ದೊಡ್ಡ ಟೇಬಲ್ ಸ್ಪೂನಲ್ಲೇ ನಾನು ಇದನ್ನು ಸಾಸಿವೆ ತೊಗೊಂಡು ಎಣ್ಣೆ ಮತ್ತು ಸಾಸಿವೆ ಬಿಸಿಗಿಟ್ಟಿದ್ದೀನಿ. ಮತ್ತು ಫ್ರೈ ಮಾಡಿರೋದನ್ನ ಸಪ್ರೇಟ್ ಇಟ್ಟಿದ್ದೀನಿ, ಯಾಕೆಂದರೆ ತಣ್ಣಗಾಗಲಿ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ. ಅದು ಅದಾದಮೇಲೆ ನೆಕ್ಸ್ಟು ನೋಡಿ ನಾನು ಐದರಿಂದ ಆರು ಗಡ್ಡೆ ಬರುತ್ತಲ್ಲ ಬೆಳ್ಳುಳ್ಳಿ, ಅದನ್ನು ತೊಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿರೋದು. ಈಗಲೂ ಅಡುಗೆ ಮಾಡಬೇಕಾದ್ರೆಲ್ಲ ನಾನು ಸಿಪ್ಪೆ ತೆಗಿಯಲ್ಲ ಆಲ್ಮೋಸ್ಟು, ಬಟ್ ಇವಾಗ ಉಪ್ಪಿನಕಾಯಿಗೆ ಅಂತ ನಾನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನು ಮಿಕ್ಸಿ ಜಾರಿಗೆ ಏನು ಹಾಕ್ಕೊಳ್ಳಲ್ಲ, ನನ್ನ ಹತ್ರ ಪುಟ್ಟ ಇದು ಕಲ್ಲಿದೆಯಲ್ಲ, ನಾನು ಅದರಲ್ಲೇ ಕುಟ್ಕೋತೀನಿ. ಯಾಕೆ ಅಂದರೆ ಮಿಕ್ಸಿಗೆ ಹಾಕಿದರೆ ಚೆನ್ನಾಗಿರಲ್ಲ, ಹಿಂಗೆ ಜಜ್ಜಿ ಇಟ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಇಟ್ಕೊಂಡಿರೋದು. ಈಗ ಜೀರಿಗೆ, ಮೆಂತ್ಯ, ಸಾಸಿವೆನ ನಾನು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅದು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಯಾಕೆಂದರೆ ಆಲ್ರೆಡಿ ನಾನು ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಇವಾಗ ಇದನ್ನು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಉಪ್ಪಿನಕಾಯಿಗೆ. ಉಪ್ಪಿನಕಾಯಿಗೆ ನಾನು ನಾನು ಕಲ್ತಿರೋದು, ನಾನು ಇನ್ನೊಬ್ರ ಹತ್ರ ಕಲ್ತಿರೋದೇನು ಅಂದರೆ ನೀರು ಹಾಕಿ ಮಾಡಬಾ ನೀರು ಟಚ್ ಮಾಡ್ದಲೇ ಮತ್ತೆ ಅದನ್ನು ಚೆನ್ನಾಗಿ ತಿರುಗಿಸಿ ಮಾಡಬೇಕು, ಕೈ ಏನೂ ಹಾಕಬಾರ್ದು. ಇನ್ನೊಂದು ಹೇಳ್ತಾರೆ ಉಪ್ಪಿನಕಾಯಿನ ಆದಷ್ಟು ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ನನಗೆ ಅದನ್ನು ನಾನು ಅವರಿಂದ ಕಲ್ತಿದ್ದೀನಿ. ಒಬ್ಬರು ಸಿಸ್ಟರ್ ಇದ್ದಾರೆ ನನಗೆ, ಅವರಿಂದ ಕಲ್ತಿರೋದು ಅದನ್ನು ಆ ಟೈಮಲ್ಲೆಲ್ಲ ಮಾಡಬಾರ್ದು ಅನ್ನೋದು. ಉಪ್ಪಿನಕಾಯಿ ಮಾಡೋದು ಹೇಗೆ ಅಂದರೆ ತುಂಬ ಮಡಿನಲ್ಲಿ ಆ ರೀತಿ ತುಂಬ ಇದರಲ್ಲಿ ಮಾಡ್ತಾರೆ, ಹೈಜೆನಿಕ್ಕಾಗಿ ಮಾಡೋದು ಅವ್ರು ಉಪ್ಪಿನಕಾಯಿನ. ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಉಪ್ಪಿನಕಾಯಿ ಮಾಡಬೇಕಾದ್ರೆ. ನನಗೆ ತುಂಬ ಇಷ್ಟ ಅವ್ರು ಆ ರೀತಿ ಮಾಡೋದು. ಅದಕ್ಕೋಸ್ಕರ ನಾನು ಈ ಸರಿ ಅದೇ ರೀತಿ ಅದೇ ಪ್ರೊಸೀಜರ್ ಫಾಲೋ ಮಾಡೋಣ ಅಂತ ಆದಷ್ಟು ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡಿ ಮಾಡಿದ್ದೀನಿ. ಫೈನಲಿ ನೋಡಿ ಇದಾಗಿದೆ. ಮಸಾಲೆ ಹಾಕಿ ಎರಡು ದಿನ ಆಗಿತ್ತು. ನೆಕ್ಸ್ಟು ಎರಡು ದಿನ ಮಸಾಲೆ ಹಾಕಿ ಆದಮೇಲೆ ನಾನು ಜಾರಿಗೆ ಹಾಕ್ಕೊಳ್ತಿದ್ದೀನಿ. ಜಾರಿಗೆ ಹಾಕಿಟ್ಟು ಮಿಕ್ಕಿದ್ನ ಒಂದು ಚಿಕ್ಕದು ಕಂಟೈನರ್ ಬಾಕ್ಸಿಗೆ ಹಾಕಿಡ್ತೀನಿ. ಏಕೆಂದರೆ ಎಲ್ರಿಗೂ ಗೊತ್ತಿರುತ್ತೆ ಕಾಮನ್ನಾಗಿ ಉಪ್ಪಿನಕಾಯಿ ಸ್ಟೀಲ್ ಪಾತ್ರೆಗೆಲ್ಲ ಇಟ್ಕೋಬಾರ್ದು ಅನ್ನೋದು. ಇಷ್ಟು ಉಪ್ಪಿನಕಾಯಿ ನಾನು ಇವತ್ತು ಮಾಡಿರೋದು ರೆಸಿಪಿ ತೋರಿಸಿದ್ದೀನಿ. ಚಿಕ್ಕದಾಗಿ ಇದ್ರೂ ಏನು ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ದೆ. ಆ್ಯಕ್ಚುಲಿ ನಾವಿವಾಗ ಏನು ನಾನ್ ವೆಜ್ ಏನು ತಿನ್ನಲ್ಲ ನಲ್ವತ್ತೆಂಟು ದಿನ ಅಂತ ಹೇಳಿದ್ನಲ್ಲ. ಉಪ್ಪಿನಕಾಯಿ ಕೂಡ ಖಾಲಿಯಾಗಿತ್ತು, ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಈಗ ಉಪ್ಪಿನಕಾಯಿ ರೆಡಿಯಾಗಿದೆ. ಇದು ನೆಕ್ಸ್ಟ್ ಬಂದು ನಾನು ಇವತ್ತು ಪೌಡ್ರು ಮಾಡೋಕ್ಕೆ ಅಂತ ತೋರಿಸಿದ್ನಲ್ಲ, ನಾನು ಬಂದು ಅರ್ಧ ಕೆ ಜಿ ಮೆಂತ್ಯ ನೆನೆಸಿದ್ದು ನೋಡಿ, ಆಲ್ಮೋಸ್ಟು ಒಂದೂವರೆ ಕೆ ಜಿಯಷ್ಟು ಬಂದಿದೆ ಮೊಳಕೆ, ತುಂಬ ಚೆನ್ನಾಗಿ ಬಂದಿದೆ. ಮೆಜರ್ಮೆಂಟು ಅಂದರೆ ನಾನು ಒಂದು ತಂದಿದ್ದು ಒಂದು ಕೆ ಜಿ ಮೆಂತ್ಯ, ಅದರಲ್ಲಿ ನಾನು ಅರ್ಧ ಹಾಕಿ ಅರ್ಧ ಎತ್ತಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಮೊಳಕೆ ಅಂತೂ.
ಅವತ್ತು ಅಂಕಲ್ ಸೆಟ್ ಮಾಡಿದ್ದಲ್ವಾ ಕಾರ್ಡಕ್ಕೆ, ಅವ್ರನ್ನ ಒಂದ್ಸತಿ ಕೇಳು.
ನಾನು ಈ ರೀತಿ ಅಕ್ಕಿ ಸೋರು ಹಾಕೋದೆಲ್ಲ ಬರುತ್ತಲ್ಲ, ಈ ಪಾತ್ರೆಗೆ ಹಾಕೋದು, ಅದರಲ್ಲಂತೂ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಎರಡು ನೈಟ್ ಬಿಟ್ಟಿದ್ದೆ ಅಷ್ಟೇ ಮಿನಿಮಮ್ಮು, ತುಂಬ ಚೆನ್ನಾಗಿ ಬಂದಿದೆ. ಇದು ಸಿಂಪಲಾಗಿ ಕಾಣಿಸ್ತಿರ್ಬೋದು. ಇದು ಮೇಲ್ಗಡೆ ಇರೋದು ಜೀರಿಗೆ ಮತ್ತು ಅಗಸೆ ಬೀಜ, ಬಟ್ ಕೆಳಗಡೆದೆಲ್ಲ ಪೌಡ್ರು. ಆ ಪೌಡ್ರಿಗೆ ನಾನು ಹತ್ತು ಕಟ್ಟು ನುಗ್ಗೆ ಸೊಪ್ಪು, ಆರು ಕಟ್ಟು ಮೆಂತ್ಯ ಸೊಪ್ಪು, ಹತ್ತತ್ರ ಹತ್ತರಿಂದ ಹನ್ನೆರಡು ಕಟ್ಟು ಕರಿಬೇವು ಹಾಕಿರೋದು, ಬಟ್ ಅಷ್ಟೇ ಪೌಡ್ರು ಬಂದಿದೆ. ಇಷ್ಟು ಇವತ್ತೆಲ್ಲ ರೆಡಿ ಮಾಡಿದ್ದು ಸಂಡೇ. ನಿಮ್ಗಳಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.